ನಮಸ್ಕಾರ ಹಿರಿಯಾರ.
ನಮಸ್ಕಾರ.
ಯಾವ್ರಿ?
ಸುಂದರಟ್ಟಿ.
ಸುಂದರಟ್ಟಿ.
ಹ್ಞೂ, ತಾಂಡ ರೀ.
ತಾಂಡ.
ಹ್ಞೂ ರೀ.
ಹಾಂ, ತಾಲೂಕು ರೀ? ತಿಕೋಟ ತಾಲೂಕು, ಬಿಜಾಪುರ ಡಿಸ್ಟಿಕ್ ರೀ. ಎಷ್ಟು ವರ್ಷದ ಐತ್ರಿ ಇದು ಕರ ರೀ?
ಇದು 2.5 ವರ್ಷ.
2.5 ವರ್ಷ ರೀ. ಅಂದ್ರೆ ಇದು ಮನ್ಯಾಗ ಹುಟ್ಟಿದ್ರೆ, ನೀವು ಕರ ಇದ್ದಾಗ ತೊಗೊಂಬಂದಿದ್ರ? ಕರ ಇದ್ದಾಗ ತೊಗೊಂಬಂದ್ರಿ. ನೀವು ಎಷ್ಟು ಕೊಟ್ಟು ತಂದಿರಿ?
2.5 ಲಕ್ಷ.
ಎರಡು, ನೀವು ತರ್ತೀನಿ 2.5 ಲಕ್ಷ ತಂದ್ರಿ. ಅಂದ್ರೆ ಈಗ ಕೊಡೋ ಕಿಮ್ಮತ್ತು ರೀ?
ಇದು 5.5 ಹೇಳ್ತೀವಿ.
5.5 ರೀ. ಅಂದ್ರೆ ಎಷ್ಟು ಸಾಲ ಐತ್ರಿ ಇದು? ಎರಡು ಹಲ್ ರೀ. ಅಂದ್ರೆ ಇದು ಎಲ್ಲಿ ನೀವು ಪಾಸಿಂಗ್ ಅದು ಹೋಯ್ತಿರೋ ಸ್ಪರ್ಧೆ? ಪಾಸಿಂಗ್ ತಂದ್ರಿ ಈಗ. ನಂತರ ಎಲ್ಲಿ ಸ್ಪರ್ಧೆ, ತೆರಬಂಡಿ ಸ್ಪರ್ಧೆ ಅದು? ನಂತರ ಬಹುಮಾನದು ಯಾವ ಯಾವ ರೀ? ಇದ ಫಸ್ಟ್ ರೀ. ನಂತರ ಇಲ್ಲಿ ಬಿಜಾಪುರ ಜಾತ್ರೆ ಬಂದು ಇದ ಫಸ್ಟ್ ರೀ.
ಇದೇ ಫಸ್ಟ್.
ನಂತರ ನಿಮ್ಮ ಮೊಬೈಲ್ ನಂಬರ್ ಅದು ಹೇಳ್ರಲ್ಲ. 9632057520. ಉಂಟ ಮುಂದೆ ತೊಂಬರ್ರಿ ನೋಡಿ ಕರ. ಅಣ್ಣ, ಇದು ಟೋಟಲ್ ಬೀಜದ ಕರ ರೀ. ಎಷ್ಟು ತೋತ್ರಿ ಒಂದು ಆಕಳ ಹಿಂಬಲ್? 2000 ರೀ. ಕರ ಚಲೋ ಹುಟ್ಟತಾವ್ರಲ್ಲ ರೀ? ಅದು ನಿಮ್ದೇನು ರೀ, ಆಚೆ ಕಡೆದು ರೀ? ಅದು ಎಷ್ಟು ಅಲ್ರಿ, ಅದು ಎಷ್ಟು ವರ್ಷ ಆತ್ರಿ?
ಆರಲ್ಲಿ ರೀ.
ಆರಲ್ಲ ವರ್ಷ ರೀ?
ವರ್ಷ 4 ವರ್ಷ.
4 ವರ್ಷ ರೀ. ಅಣ್ಣ, ಇದು ಬೀಜದ ಹೋರೇನು ರೀ ಇದು?